Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಹಳೆಯದಾದ ಟೀ ಶರ್ಟ್ಗಳು ಇದ್ದೇ ಇರುತ್ತೆ ಅಲ್ವಾ? ಅದರಿಂದ ನಾನಿವತ್ತು ಒಂದು ಒಳ್ಳೆ ಉಪಯೋಗ ತಿಳಿಸ್ತಾ ಇದ್ದೀನಿ, ನೀವೆಲ್ಲೂ ನೋಡಿರೋದಿಲ್ಲ. ಮೊದಲಿಗೆ ವೇಸ್ಟ್ ಆಗಿರುವಂತಹ ಟೀ ಶರ್ಟನ್ನು ನೋಡಿ ಈ ತರಹ ಅಗಲವಾಗಿ ಹಾಕ್ಕೊಂಡು ಈ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಅಂದರೆ ತೋಳು ಹಾಗೆ ಕತ್ತಿನ ಭಾಗನ ಕಟ್ ಮಾಡಿ ತೆಗಿಬೇಕು. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಹಳೆಯ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅಂತ ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀವಿ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಪ್ಲೇಲಿಸ್ಟ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋದರಲ್ಲಿ ನಿಮಗೆ ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ನೋಡಿ, ಇಷ್ಟು ಕಟ್ ಮಾಡಿದ ನಂತರ ಈ ಕೆಳಗಿನ ಭಾಗ ಈ ತರಹ ರೆಕ್ಟ್ಯಾಂಗಲ್ ಆಗಿ ಇರುತ್ತಲ್ವ, ಇದನ್ನು ಮತ್ತೆ ಎಲ್ಲೂ ಕಟ್ ಮಾಡೋದು ಬೇಡ, ಇದೇ ರೀತಿ ರೌಂಡಾಗಿ ಇರಲಿ. ಹಾಗೆಯೇ ಮೇಲ್ಗಡೆ ಭಾಗನ ನೋಡಿ ಈ ತರಹ ಹರಡ್ಬಿಟ್ಟು ಅದರ ಬ್ಯಾಕ್ ಸೈಡ್ ಮಾತ್ರ ತಗೋಬೇಕು. ನೋಡಿ, ಈ ತರಹ ಕಟ್ ಮಾಡ್ಕೊಳ್ಳಿ ಒಂದು ಸೈಡ್ಗೆ. ನಂತರ ಒಂದು ರೌಂಡಾದ ಪ್ಲೇಟ್ನ ತಗೊಂಡು ಇದರ ಮೇಲೆ ಅಳತೆ ಮಾಡಿಕೊಂಡು ಒಂದು ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟಾಗಿ ಆ ಪ್ಲೇಟಿನ ಅಳತೆಗೆ ಬರಬೇಕು ಅಂತೇನಿಲ್ಲ, ರೌಂಡಾಗಿ ಬಟ್ಟೆನ ಕಟ್ ಮಾಡ್ಕೊಳೋದಕ್ಕೆ ಅನುಕೂಲ ಆಗೋ ಹಾಗೆ ಮಾರ್ಕ್ ಮಾಡಿದರೆ ಸಾಕು. ನೋಡಿ, ಈಗ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಕರೆಕ್ಟಾಗಿ ಕಟ್ ಮಾಡಿ ಈ ತರಹ ಬಂತು ಅದು. ನೋಡಿ, ರೌಂಡ್ ಆಗಿದೆ ಅಲ್ವಾ? ಇದನ್ನೀಗ ಮುಂಚೆ ಕಟ್ ಮಾಡ್ಕೊಂಡಿರೋಂತಹ ಬಟ್ಟೆ ಇತ್ತಲ್ವ, ಅದರಲ್ಲಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನೆರಿಗೆ ಮಾಡ್ಕೋತಾ ಈ ರೌಂಡಾಗಿ ಕಟ್ ಮಾಡಿರುವಂತಹ ಬಟ್ಟೆಗೆ ಅದನ್ನು ಸೇರಿಸಿ ಹೊಲಿಬೇಕು. ಅದಕ್ಕೆ ಮುಂಚೆ ಟೀ ಶರ್ಟ್ನ ಕೆಳಭಾಗ ಇತ್ತಲ್ವ, ಅದನ್ನು ಈ ತರಹ ಉಲ್ಟಾ ಮಾಡ್ಕೊಳ್ಳಿ. ಆಮೇಲೆ ಈ ರೌಂಡಾಗಿ ಕಟ್ ಮಾಡಿರುವಂತಹ ಪೀಸ್ಗೆ ಚಿಕ್ಕ ಚಿಕ್ಕ ನೆರಿಗೆ ಮಾಡಿ ಸೇರಿಸಿ ಹೊಲಿತಾ ಹೋಗಿ. ನೋಡಿ, ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಈಗ ಯಾವ ರೀತಿಯಾಗಿ ಹೊಲಿಗೆ ಹಾಕಬೇಕು ಅಂತ. ನೋಡಿ, ಒಂದು ಎಡ್ಜ್ನಿಂದ ಈ ತರಹ ಸ್ಟಾರ್ಟ್ ಮಾಡಿ ಆ ರೌಂಡಾಗಿರುವಂತಹ ಬಟ್ಟೆಗೆ ಪೂರ್ತಿ ಸುತ್ತಳತೆ ಬರೋ ಹಾಗೆ ಸಣ್ಣ ಸಣ್ಣ ನೆರಿಗೆನ ಮಾಡ್ಕೋತಾ ಹೊಲಿಗೆ ಹಾಕ್ತಾ ಹೋಗಿ. ನಿಮಗೆ ಮಿಷಿನಲ್ಲಿ ಹೊಲಿಯೋ ಅಭ್ಯಾಸ ಇದ್ದರೆ ಹಾಗೆ ಕೂಡ ಮಾಡಬಹುದು, ಇಲ್ಲ ಅಂದರೆ ಸೂಜಿ ದಾರದಿಂದ ಈ ತರಹ ಸಿಂಪಲ್ಲಾಗಿ ಹೊಲಿಗೆ ಹಾಕ್ತಾ ಹೋಗಿ. ಟೀ ಶರ್ಟ್ನ ಅರ್ಧ ಭಾಗ ಕಟ್ ಮಾಡಿದ್ವಿ ಅಲ್ವಾ, ಅದರ ಸುತ್ತಳತೆ ತುಂಬಾ ಇರುತ್ತೆ. ಹಾಗಾಗಿ ಅದನ್ನು ಈ ರೌಂಡಾಗಿ ಕಟ್ ಮಾಡ್ಕೊಂಡಿರುವಂತಹ ಬಟ್ಟೆಗೆ ಸರಿ ಹೊಂದೋ ರೀತಿಯಾಗಿ ಸಣ್ಣ ಸಣ್ಣ ನೆರಿಗೆ ಮಾಡಿ ಹೊಲಿಬೇಕು.
ಈಗ ನೋಡಿ, ಪೂರ್ತಿಯಾಗಿ ಹೊಲಿಗೆ ಹಾಕೋದು ಮುಗೀತು. ಈಗ ಇದನ್ನು ಮತ್ತೆ ಉಲ್ಟಾ ಮಾಡಿ, ಅಂದರೆ ಮೊದಲಿಗೆ ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನೀಗ ಸರಿಯಾಗಿ ಮಾಡಿ ನೋಡಿ. ಈಗ ಹೇಗೆ ಕಾಣಿಸ್ತಾ ಇದೆ. ಇದನ್ನು ಯಾವುದಕ್ಕೆ ಉಪಯೋಗಿಸೋದು ಗೊತ್ತಾ? ನಿಮ್ಮ ಮನೆಯಲ್ಲಿರುವ ಮಿಕ್ಸಿ ಇರುತ್ತಲ್ವ, ಅದರ ಮಿಷನ್ನಿಗೆ ಇದನ್ನು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಹಾಕಿ ಇಟ್ಟರೆ ಮಿಕ್ಸರ್ಗೆ ಒಂದು ಕವರ್ ರೆಡಿ ಆಯಿತು. ಇದೇ ತರಹ ನೀವು ಗ್ರೈಂಡರ್ಗೆ ಕೂಡ ಕವರ್ ಮಾಡಿ ಇಡಬಹುದು. ಈ ರೀತಿಯಾಗಿ ಇಡೋದ್ರಿಂದ ಮಿಕ್ಸಿ ಸ್ವಲ್ಪವೂ ಧೂಳಾಗೋದಿಲ್ಲ. ನಮ್ಮ ಮನೆಯ ಮಿಕ್ಸರ್ನ ಮಿಷಿನ್ ಚಿಕ್ಕದಿರೋದ್ರಿಂದ ಈ ಟೀ ಶರ್ಟ್ ಇದಕ್ಕೆ ಸ್ವಲ್ಪ ಉದ್ದ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಮಿಕ್ಸಿಯ ಅಳತೆ ನೋಡಿಕೊಂಡು ಕೂಡ ನೀವು ಕಟ್ ಮಾಡಬಹುದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಇದ್ರ ಒಳಗಡೆನೆ ವಯರ್ ಕೂಡ ಸುತ್ತಿ ಇಡಬಹುದು. ಮಿಷಿನ್ ಹಾಗೆ ವಯರ್ ಯಾವುದು ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ. ನೋಡಿದ್ರಲ್ಲ, ಹಳೆಯದಾದ ಒಂದು ಟೀ ಶರ್ಟ್ನಿಂದ ನಾವೇ ಮನೆಯಲ್ಲಿ ಮಿಕ್ಸರ್ ಅಥವಾ ಗ್ರೈಂಡರ್ಗೆ ಒಂದು ಕವರನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ನೀವು ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ ಈ ಹಳೆ ಬಟ್ಟೆಗಳನ್ನು ಮತ್ತೆ ಹೇಗೆ ಉಪಯೋಗಿಸ್ಕೋಬಹುದು ಅಂತ ಎಷ್ಟೊಂದು ವಿಡಿಯೋದಲ್ಲಿ ತೋರಿಸಿದ್ದೀವಿ. ಇವತ್ತು ಕೂಡ ಈ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ನೀವು ಹಿಂದೆ ಯಾವತ್ತೂ ನೋಡಿರದಂತಹ ಬೆಸ್ಟ್ ಉಪಯೋಗ ತಿಳಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಮೊದಲಿಗೆ ವೇಸ್ಟ್ ಆಗಿರುವಂತಹ ಹಳೆ ಬಟ್ಟೆಗಳನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಸಣ್ಣದಾಗಿ ಕಟ್ ಮಾಡೋದೇನು ಬೇಕಾಗಿಲ್ಲ. ನೋಡಿ, ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ ನಿಮಗೆ? ಈ ತರಹ ಕಟ್ ಮಾಡಿಕೊಂಡು ಇದನ್ನೀಗ ಸೈಡಿಗೆ ಇಟ್ಬಿಡಿ. ನಂತರ ನೋಡಿ, ನಾನಿಲ್ಲಿ ಒಂದು ಹಳೆಯ ನೈಟ್ ಪ್ಯಾಂಟ್ ತಗೋತಾ ಇದ್ದೀನಿ. ಸ್ವಲ್ಪ ದಪ್ಪನಾಗಿರೋ ಕ್ವಾಲಿಟಿಯ ಬಟ್ಟೆ ಆದರೆ ಒಳ್ಳೆಯದು. ತೀರಾ ಜಗ್ಗಿದ್ರೆ ಪಿಸಿಯುವಂತಹ ಪ್ಯಾಂಟ್ ಇದ್ದರೆ ಅದನ್ನು ಉಪಯೋಗಿಸ್ಬೇಡಿ. ಈಗ ಈ ನೈಟ್ ಪ್ಯಾಂಟ್ನ ಕಾಲಿನ ಭಾಗ ಇರುತ್ತಲ್ವ, ಅಲ್ಲಿವರೆಗೂ ಪೂರ್ತಿ ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿವರೆಗೆ ಕಟ್ ಮಾಡಬೇಕು ಅಂತ. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಎರಡೂ ಕಡೆ ಕಾಲಿನ ಭಾಗವನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ನೀವು ಈ ವಿಡಿಯೋನ ಪೂರ್ತಿ ನೋಡಿದ ಮೇಲೆ ಅರೆ, ಹಳೆ ಬಟ್ಟೆಗಳನ್ನು ಈ ರೀತಿಯಾಗೂ ಉಪಯೋಗಿಸ್ಕೋಬಹುದಾ, ಮುಂಚೆ ಗೊತ್ತೇ ಇರಲಿಲ್ಲ ಅನ್ಕೊಂತೀರ. ಇಷ್ಟಾದ ನಂತರ ಇದನ್ನು ಉಲ್ಟಾ ಮಾಡಿ ಇಟ್ಕೋಬೇಕು. ನೋಡಿ, ಇಲ್ಲಿ ವಿಡಿಯೋನಲ್ಲಿ ಈಗ ತೋರಿಸ್ತಾ ಇದ್ದೀನಲ್ವ, ಈ ತರಹ ಪೂರ್ತಿ ಬಟ್ಟೆನ ಉಲ್ಟಾ ಮಾಡಿ ಇಡಿ. ಈಗ ಇದನ್ನು ಒಂದು ಸೈಡ್ನಲ್ಲಿ ಹೊಲಿಗೆ ಹಾಕಬೇಕು. ಮಿಷಿನ್ ಇದ್ದರೆ ನೀವು ಮಿಷಿನಿಂದ ಹೊಲಿಗೆ ಹಾಕಬಹುದು, ಇಲ್ಲ ಅಂದರೆ ಸೂಜಿ ದಾರ ಬಳಸಿ ಕೂಡ ಹೊಲಿಗೆ ಹಾಕಬಹುದು. ಇಲ್ಲಿ ಯಾವ ಥರ ಹೊಲಿಗೆ ಹಾಕಬೇಕು ಗೊತ್ತಾ? ಪೂರ್ತಿ ಅದನ್ನು ಕಟ್ಟಿ ಇಡ್ತೀವಲ್ವ, ಆ ರೀತಿಯಾಗಿ ಬರಬೇಕು.
ಕೇವಲ ಹೇಳಿದರೆ ಅಷ್ಟು ಸರಿಯಾಗಿ ತಿಳಿಯೋದಿಲ್ಲ, ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಈ ತರಹ ಒಂದು ಕಡೆಗೆ ಪೂರ್ತಿ ಕಟ್ಟಿರೋ ಥರ ಹೊಲಿಗೆ ಹಾಕಬೇಕು. ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಲೂಸ್ ಆಗಬಾರ್ದು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಮಾಡಿ. ಇಷ್ಟು ಆದ ನಂತರ ಉಲ್ಟಾ ಮಾಡಿದ್ವಿ ಅಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ಅಂದರೆ ನಾವು ಹೊಲ್ದಿದ್ದ ಭಾಗ ಒಳಗಡೆ ಹೋಗಬೇಕು. ಈಗಿದು ಒಂದು ಚೀಲದ ಥರ ರೆಡಿ ಆಯಿತು ಅಲ್ವಾ? ನೋಡಿ, ಒಂದು ಕಡೆಗೆ ಪೂರ್ತಿಯಾಗಿ ಕ್ಲೋಸ್ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಕಡೆ ಓಪನ್ ಇದೆ ಅಲ್ವಾ, ಅದ್ರ ಒಳಗಡೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಹಳೆ ಬಟ್ಟೆಗಳನ್ನು ತುಂಬುತ್ತಾ ಹೋಗಿ. ಇಲ್ಲಿ ಬಟ್ಟೆಗಳನ್ನು ಕಟ್ ಮಾಡದೆ ಹಾಗೇನೆ ತುಂಬಿದರೆ ಒಂದೇ ಕಡೆಗೆ ಹೋಗಿ ಕೂತು ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕೋದು ಒಳ್ಳೆಯದು. ನೋಡಿ, ಎಷ್ಟೆಲ್ಲ ಬಟ್ಟೆಗಳು ಹಿಡಿಸ್ತು ಅಲ್ವಾ? ಎಲ್ಲ ತುಂಬಿದ ನಂತರ ನೋಡಿ, ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ರೋಲ್ ಮಾಡಿ. ಹೀಗೆ ಮಾಡೋದ್ರಿಂದ ಬಟ್ಟೆಗಳು ಒಂದೇ ಕಡೆಗೆ ಕೂರೋದಿಲ್ಲ, ಎಲ್ಲ ಕಡೆಗೂ ಹರಡ್ಕೊಳ್ಳುತ್ತೆ. ಈಗ ಒಂದು ಕಡೆಗೆ ಓಪನ್ ಇತ್ತಲ್ವಾ, ಅಲ್ಲೂ ಕೂಡ ಹೊಲಿಗೆ ಹಾಕಿ ಕ್ಲೋಸ್ ಮಾಡಬೇಕು. ನೋಡಿ, ನಾವು ಮುಂಚೆ ಹೊಲಿಗೆ ಹಾಕಿದ್ವಿ ಅಲ್ವಾ, ಅದು ಎಷ್ಟು ನೀಟಾಗಿ ಒಂದು ಕಡೆ ಕ್ಲೋಸ್ ಆಗಿದೆ. ಇದೇ ರೀತಿ ಈ ಕಡೆಗೂ ಕೂಡ ಹೊಲಿಗೆ ಹಾಕಿ ಕ್ಲೋಸ್ ಮಾಡಬೇಕು. ನಾನಿಲ್ಲಿ ಸೂಜಿ ದಾರ ಬಳಸಿನೇ ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಪೂರ್ತಿ ಹೊಲಿದ ನಂತರ ಒಂದು ಕಡೆಯಿಂದ ದಾರಾನ ಜಗ್ಗಿದ್ರೆ ಈ ರೀತಿಯಾಗಿ ಕಟ್ಟಿರೋ ರೀತಿ ಕಾಣುತ್ತೆ. ಇಲ್ಲಿಗೆ ಅದನ್ನು ಗಂಟು ಹಾಕಿ ಟೈಟ್ ಮಾಡಿಬಿಡಿ. ಇಷ್ಟಾದಮೇಲೆ ಕೊನೆಯಲ್ಲಿ ಇದನ್ನು ಮತ್ತೆ ಸ್ವಲ್ಪ ರೋಲ್ ಮಾಡಿ ಒಳಗಡೆ ಇರೋ ಬಟ್ಟೆನ ಅಡ್ಜಸ್ಟ್ ಮಾಡಿ. ಬಟ್ಟೆ ಒಂದೇ ಕಡೆಗೆ ಜಾಸ್ತಿ, ಕೆಲವು ಕಡೆ ಕಮ್ಮಿ ಆದರೆ ಒಂದು ಕಡೆ ದಪ್ಪ ಕಾಣುತ್ತೆ, ಇನ್ನೊಂದು ಕಡೆ ತೆಳ್ಳಗಾಗುತ್ತೆ. ಹಾಗಾಗದೇ ಇರೋ ಹಾಗೆ ಸ್ವಲ್ಪ ರೋಲ್ ಮಾಡೋದ್ರಿಂದ ಪೂರ್ತಿಯಾಗಿ ಒಂದೇ ಲೆವೆಲ್ನಲ್ಲಿ ಇರುತ್ತೆ. ನೋಡ್ತಾ ಇದ್ದೀರಲ್ವಾ, ವೇಸ್ಟ್ ಅಂತ ಬಿಸಾಕುವ ಹಳೆ ಬಟ್ಟೆಗಳಿಂದ ಎಷ್ಟು ಒಳ್ಳೆಯ ಸೈಡ್ ಪಿಲ್ಲೋ ರೆಡಿ ಆಯಿತು ಅಂತ. ಇದನ್ನು ಮಾಡೋದಕ್ಕೆ ತುಂಬ ಏನು ಹೊಲಿಯೋ ಅವಶ್ಯಕತೆ ಕೂಡ ಬರೋದಿಲ್ಲ, ಕೇವಲ ಸೈಡ್ನಲ್ಲಿ ಹೊಲಿಗೆ ಹಾಕಿದರೆ ಸಾಕಾಗುತ್ತೆ. ಅಷ್ಟು ಕೂಡ ಹೊಲಿಗೆ ಬೇಡ ಅಂದರೆ ಸೈಡ್ನಲ್ಲಿ ನೋಡಿ ಈ ತರಹ ಪೂರ್ತಿಯಾಗಿ ಹಿಡ್ಕೊಂಡ್ಬಿಟ್ಟು ಒಂದು ಕಸಿಯಿಂದ ಕಟ್ಟಬಹುದು. ಆದರೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರು ಅಂದರೆ ನೀವು ಈ ಐಡಿಯಾ ಮಾಡೋಕ್ಕೆ ಹೋಗಬೇಡಿ, ಹೊಲಿಗೆ ಹಾಕೋದೇ ಬೆಸ್ಟ್ ಉಪಾಯ. ಯಾಕೆಂದರೆ ಆಟ ಆಡ್ತಾ ಆಡ್ತಾ ಮಕ್ಕಳು ಈ ಕಸಿನ ತೆಗೆದುಬಿಟ್ರು ಅಂದರೆ ಒಳಗಡೆ ತುಂಬಿರೋ ಬಟ್ಟೆ ಪೀಸ್ಗಳೆಲ್ಲ ಚೆಲ್ಲಿ ಬಿಡ್ತಾವೆ.
ಆ ರೀತಿ ಚಿಕ್ಕ ಮಕ್ಕಳು ಯಾರು ಇರಲಿಲ್ಲ ಅಂದರೆ ಈ ಐಡಿಯಾ ಕೂಡ ಮಾಡಬಹುದು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡೋದಷ್ಟೇ ಅಲ್ಲ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನೋಡಿ, ನೀವು ಈ ಸೈಡ್ ಪಿಲ್ಲೋಗಳನ್ನು ದಿವಾನ್ ಕಾಟ್ ಮೇಲೆ ಇಡಬಹುದು, ಸೋಫಾ ಮೇಲೆ ಇಡಬಹುದು, ಎಲ್ಲ ಕಡೆಗೂ ಸೂಟ್ ಆಗುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹಿಸಿ. ಏನೆಲ್ಲ ಮಾಡಿದ್ರೂ ಮನೆಯಲ್ಲಿ ಮತ್ತೆ ಹಳೆ ಬಟ್ಟೆಗಳು ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ನಾನಿವತ್ತು ಇನ್ನೂ ಒಂದು ಒಳ್ಳೆ ಐಡಿಯಾ ತೋರಿಸ್ತಾ ಇದ್ದೀನಿ, ಈ ಹಳೆ ಬಟ್ಟೆಗಳನ್ನು ಏನು ಮಾಡಬಹುದು ಅಂತ. ಇದರ ಜೊತೆಗೆ ನಿಮಗೊಂದು ಖಾಲಿಯಾಗಿರುವಂತಹ ಅಕ್ಕಿ ಚೀಲ ಬೇಕಾಗುತ್ತೆ. ಇದೆರಡನ್ನೂ ಉಪಯೋಗಿಸಿ ನಾನಿವತ್ತು ನಿಮ್ಮೆಲ್ಲರಿಗೂ ತುಂಬಾ ಉಪಯೋಗಕ್ಕೆ ಬರುವಂತಹ ಒಂದು ವಸ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಫ್ರೀ ಇದ್ದಾಗ ಅಥವಾ ಸಂಜೆ TV ನೋಡ್ತಾ ನೋಡ್ತಾ ಈ ತರಹ ಹಳೆ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅವುಗಳಿಂದ ಏನನ್ನಾದರೂ ಮಾಡುವಾಗ ಕೆಲಸ ಬೇಗನೆ ಆಗತ್ತೆ. ಇಲ್ಲಿ ನೋಡಿ, ನಾನೊಂದಷ್ಟು ಬಟ್ಟೆಗಳನ್ನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕಟ್ ಮಾಡಿಕೊಂಡಂತಹ ಬಟ್ಟೆಗಳನ್ನು ಸೈಡಿಗಿಟ್ಟು ಅಕ್ಕಿ ಚೀಲ ತಗೊಳ್ಳಿ. ಮನೆಯಲ್ಲಿ ಸಾಮಾನ್ಯವಾಗಿ ಅಕ್ಕಿ ಚೀಲ ಇದ್ದೇ ಇರುತ್ತೆ. ಅದರ ಮೇಲೆ ಈ ಥರ ದಾರ ಹೊಲಿಗೆ ಏನಾದರೂ ಇದ್ದರೆ ಕಟ್ ಮಾಡಿ ಪೂರ್ತಿಯಾಗಿ ಓಪನ್ ಮಾಡ್ಕೊಳ್ಳಿ. ಕೇವಲ ಒಂದು ಕಡೆಗೆ ಮಾತ್ರ ಪೂರ್ತಿಯಾಗಿ ಓಪನ್ ಮಾಡ್ಕೋಬೇಕು. ಅಕ್ಕಿನ ಪ್ಯಾಕ್ ಮಾಡೋವಾಗ ಈ ತರಹ ಹೊಲಿದು ಬಿಟ್ಟಿರ್ತಾರೆ ಅಲ್ವಾ, ಆ ದಾರನ ಕಟ್ ಮಾಡಿ ನೋಡಿ. ಒಂದು ಸೈಡ್ನಲ್ಲಿ ಈ ಅಕ್ಕಿಯ ಚೀಲಕ್ಕೆ ಜಿಪ್ ಇದೆ. ಈ ತರಹ ಜಿಪ್ ಇರಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಆ ನಂತರ ಹೇಳ್ತೀನಿ. ಜೊತೆಯಲ್ಲಿ ಸೈಡ್ಗೆ ಒಂದೇನೋ ಟ್ಯಾಗ್ ಕೂಡ ಇದೆ, ಅದನ್ನು ಇಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನೋಡಿ, ಎಲ್ಲ ರೆಡಿ ಆಯಿತು. ಈಗ ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ಕಟ್ ಮಾಡಿಕೊಂಡಂತಹ ಹಳೆಯ ಬಟ್ಟೆಗಳ ತುಂಡುಗಳನ್ನು ತುಂಬುತ್ತಾ ಹೋಗಿ. ಆದಷ್ಟು ಒತ್ತೊತ್ತಿಗೆ ಬಟ್ಟೆಗಳನ್ನು ತುಂಬಿ, ಮಧ್ಯೆ ಮಧ್ಯೆ ಹೆಚ್ಚಿಗೆ ಗ್ಯಾಪ್ ಉಳಿಬಾರ್ದು. ಫ್ರೆಂಡ್ಸ್, ಹಳೆ ಬಟ್ಟೆಗಳ ಉಪಯೋಗಕ್ಕೆ ಸಂಬಂಧಿಸಿದಂತೆ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳಿದ್ದಾವೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ನಲ್ಲಿ ನೀವು ಚೆಕ್ ಮಾಡಬಹುದು. ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ಅದರಲ್ಲಿರೋ ವಿಡಿಯೋಗಳು ಖಂಡಿತ ನಿಮಗೆ ಎಲ್ಲವೂ ಇಷ್ಟ ಆಗತ್ತೆ. ನೋಡಿ, ಈಗ ಕಟ್ ಮಾಡ್ಕೊಂಡಿದ್ದಂತಹ ಎಲ್ಲ ಹಳೆ ಬಟ್ಟೆಗಳನ್ನು ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ತುಂಬಿ ನಾನಿಲ್ಲಿ ಇದರ ಜಿಪ್ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತರುವ ಅಕ್ಕಿ ಚೀಲದಲ್ಲಿ ಈ ತರಹ ಜಿಪ್ ಇರಲಿಲ್ಲ ಅಂದರೆ ನೀವು ಅಲ್ಲಿ ಸೂಜಿ ದಾರದಿಂದ ಹೊಲಿಬಹುದು. ಇಷ್ಟಾದ ನಂತರ ನೋಡಿ, ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಈ ಥರ ಕೈಯಿಂದ ಒತ್ತಿ.
ಹೀಗೆ ಮಾಡೋದ್ರಿಂದ ಬಟ್ಟೆಗಳೆಲ್ಲ ಕ್ಲೀನಾಗಿ ಫ್ಲ್ಯಾಟ್ ಆಗುತ್ತೆ. ಆ ನಂತರ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಒಂದು ಸೈಡ್ನಲ್ಲಿ ಇದರ ಥಿಕ್ನೆಸ್ ಗೊತ್ತಾಗ್ತಾ ಇದೆ ಅಲ್ವಾ? ಇಷ್ಟು ದಪ್ಪಕ್ಕೆ ಕರೆಕ್ಟಾಗಿ ಬಟ್ಟೆಗಳನ್ನು ತುಂಬಬೇಕು. ಇನ್ನು ಏನಾದರೂ ಮಧ್ಯ ಗ್ಯಾಪ್ ಅನಿಸಿದರೆ ಇನ್ನೊಂದು ಸ್ವಲ್ಪ ಬಟ್ಟೆಗಳನ್ನು ಹಾಕಬಹುದು. ಇದು ಜಿಪ್ ಇರೋದ್ರಿಂದ ನಾನು ತೆಗೆದು ಹಾಗೆ ಹಾಕ್ತಾ ಇದ್ದೀನಿ. ನೀವು ಹೊಲಿಯೋದಾದರೆ ಹೊಲಿಯೋದಕ್ಕಿಂತ ಮುಂಚೆ ಇದರ ಥಿಕ್ನೆಸ್ನ ಕರೆಕ್ಟಾಗಿ ನೋಡಿಕೊಂಡು ಆ ನಂತರ ಹೊಲಿದ್ಬಿಡಿ. ಇಷ್ಟಾದ ನಂತರ ನಿಮಗಿಲ್ಲಿ ಗೊತ್ತಾಯಿತು ಅಲ್ವಾ, ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಇಲ್ಲಿ ಏನು ರೆಡಿ ಆಯಿತು ಅಂತ. ನೋಡಿದ್ರಲ್ಲ, ವೇಸ್ಟ್ ಆದ ಬಟ್ಟೆಗಳು ಹಾಗೆ ಖಾಲಿ ಅಕ್ಕಿ ಚೀಲದಿಂದ ಒಂದು ದಿಂಬನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಇದಕ್ಕೆ ಒಂದು ದಿಂಬಿನ ಕವರ್ ಹಾಕಿಬಿಟ್ರೆ ನಿಮ್ಮ ಮನೆಯಲ್ಲಿ ನೀವೇ ತಯಾರು ಮಾಡಿದ ಒಂದು ಪಿಲ್ಲೋ ರೆಡಿ ಆಯಿತು. ಇದಕ್ಕೆ ನೀವು ಪಿಲ್ಲೋ ಕವರನ್ನು ಕೂಡ ಮನೆಯಲ್ಲೇ ಮಾಡ್ಕೋಬಹುದು. ಅದನ್ನು ಕೂಡ ನಮ್ಮ ಚಾನಲ್ನಲ್ಲಿ ಹೇಗೆ ಮಾಡೋದು ಅಂತ ತಿಳಿಸಿಕೊಟ್ಟಿದ್ದೀವಿ. ಇದೇ ರೀತಿಯ ಹಲವಾರು ಉಪಯುಕ್ತ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ, ಎಲ್ಲ ವಿಡಿಯೋಸ್ಗಳನ್ನು ನೋಡಿ, ಬೇರೆಯವ್ರ ಜೊತೆಗೆ ಕೂಡ ಶೇರ್ ಮಾಡಿ. ನೋಡಿ, ಈ ತರಹ ನೀವು ಇಟ್ಟುಬಿಟ್ರೆ ಇದು ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮಾಡಿರುವಂತಹ ಪಿಲ್ಲೋ ಅಂತ ಗೊತ್ತಾಗೋದೇ ಇಲ್ಲ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಖಂಡಿತ ಟ್ರೈ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.